Hi friends, welcome back to Maha S K S Kannada channel. ಇದು ಶನಿವಾರ ಬೆಳಗ್ಗೆ ವ್ಲಾಗು. ಬೆಳಗ್ಗೆನೆ ಮೊದಲಿಗೆ ಗ್ಯಾಸ್ನೆಲ್ಲ ತೊಳ್ಕೊಂಡು ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಳೋದು ನಾವು. ಅದಕ್ಕೆ ಅಂತ ಹೇಳ್ಬಿಟ್ಟು ಗ್ಯಾಸ್ ಇದೆಲ್ಲ ತೆಗೆದು ಇಲ್ಲಿ ಸ್ಟೀಲ್ ಹಾಲೆಲ್ಲ ಉಕ್ಕೋಗಿದೆಯಲ್ಲ, ಹಾಗಾಗಿ ಅದು ಹಂಗೆ ಕರೆ ಇತ್ತು. ಎಲ್ಲ ಸ್ಟೀಲ್ ಗುಂಜಲ್ಲಿ ತಿಕ್ಕಿ ಒರೆಸ್ಕೊತಾ ಇದ್ದೀನಿ ಕ್ಲೀನಾಗಿ. ಒಂದ್ಸಲ ಕ್ಲೀನಾಗಿ ಸೋಪಿಂದ ಬಟ್ಟೆ ಒಳಗೆ ಒರೆಸ್ಕೊಂಡು ಆಮೇಲೆ ಒಣಗಿರೋ ಬಟ್ಟೆ ತಗೊಂಡು ಒರೆಸ್ಕೊತೀನಿ. ಕ್ಲೀನ್ ಮಾಡಿಕೊಂಡು ಆಮೇಲೆ ಗ್ಯಾಸ್ ಶೆಲ್ಫ್ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅಡುಗೆ ಮನೆ ನೀಟ್ ಮಾಡ್ಕೊಬೇಕು. ಫಸ್ಟಿಗೆ ಅದು ಮಾಡಿಕೊಂಡೆ ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋದು ನಾವು. ಇವಾಗ ಒಣಗಿರೋ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೊತೀನಿ.
ನಾನಿರಲು ನನಗಾಗಿ ಇರಲು ಬೇರೆ ವರವ ಯಾಕೆ ಬೇಡಲಿ ನನ್ನ ಚರಿತೆ. ನೋಡ್ತಾಳಲ್ಲ, ನಗ್ತಾಳಲ್ಲ, ಲೀಲಾ.
ಇವಾಗ ಹಾಲು ಇಟ್ಟು ಟೀನು ಮಾಡಿಕೊಂಡು ಟೀ ಗ್ಲಾಸ್ಗೆ ಹಾಕೊಂಡು ಕುಡ್ದಿದ್ದಾಯ್ತು. ಅದಾದಮೇಲೆ ಇಲ್ಲಿ ಪರೋಟ ಮಾಡಿಕೊಂಡು ಅದಕ್ಕೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ತೋರಿಸಿದ್ದೀನಿ ನಾನು ತುಂಬ ಸಲ, ಒಂದು ಎರಡು ಮೂರು ಸಲ. ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕಿ ಒಣಮೆಣ್ಸಿನ್ಕಾಯಿ ಟೊಮೊಟೊ ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಹಿಟ್ಟು ಸಾಣಿಸ್ಕೊಂಡು ಹಿಟ್ಟನ್ನ ನಾ ಕಲಸಿ ಇಟ್ಕೊತಾ ಇದ್ದೀನಿ ಪರೋಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು.
ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ ನೀನೇ ಹೇಳೆಯ. ಹೆತ್ತು ಹೊತ್ತು ಸಲಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ, ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ, ಶಿರವ ಬಾಗುವೆ ನಾನೇ.
ಏನು ಹಾಕಿಲ್ಲ, ಉಪ್ಪು ಎಣ್ಣೆ ಹಾಕ್ಬಿಟ್ಟು ಕಲ್ಸ್ಕೊಂಡಿದ್ದೀನಿ ಅಷ್ಟೇನೆ. ಇವಾಗ ಹೋದ್ಸಲ ಮಾಮೂಲಿ ಹಂಗೆ ಡ್ರೈ ಏನು ಫ್ರೈ ಮಾಡಲಿಲ್ಲ ಕಲ್ಸ್ಕೊಂಡಿದ್ವಿ. ಈ ಸಲ ಒಂದು ಸ್ವಲ್ಪ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ, ಮತ್ತೇನು ಫ್ರೈ ಮಾಡಕ್ ಹೋಗ್ತಾ ಇಲ್ಲ ಸ್ಟಫಿಂಗಿಗೆ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಒಂದ್ ಸ್ವಲ್ಪ ಒಂದು ಸ್ಲೈಸ್ ಕಟ್ ಮಾಡಿರೋ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಇರೋ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಿದ್ದೀನಿ. ಅದು ಈಗ ಕ್ಯಾರೆಟ್ ತುರ್ದಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಇದು ಬೇಯಿಸ್ಬಿಟ್ಟು ತುರ್ದಿಟ್ಕೊಂತ ಇರೋದು. ಆಮೇಲೆ ಕೋಸ್ನ ಸಣ್ಣದಾಗಿ ತುರ್ಕೊಂಡು ಅದನ್ನು ನೀರಲ್ಲಿ ಬಿಸಿನೀರಲ್ಲಿ ಹಾಕಿ ನೆನೆಸಿ ಒಂದು ಬಟ್ಟೆಲಿ ಹಾಕಿ ಹಿಂಡಿ ಇಟ್ಕೊಂಡಿದ್ದೀನಿ, ಎತ್ತಿಟ್ಕೊಂಡಿದ್ದೀನಿ ಅದನ್ನು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಾಗೆ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಕ್ಯಾರೆಟು ಆಲೂಗೆಡ್ಡೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಯೇ ಮಾಡ್ಕೊತಾ ಇರೋದು, ಸೊ ಅದ್ರ ಮೇಲೆ ಇಟ್ಕೊಂಡು ಮಾಡ್ತಾ ಇದ್ದೀನಿ ಅಷ್ಟೇನೆ. ಈಗ ಒಂದ್ಸಲ ಮಿಕ್ಸ್ ಮಾಡಿದಾದ್ಮೇಲೆ ಕೋಸು ನೀರೆಲ್ಲ ಬಸ್ದು ಬಟ್ಟೆ ಒಳಗೆ ಗಂಟು ಕಟ್ಟಿ ಇಟ್ಟಿದ್ನಲ್ಲ ಅದನ್ನ ಇಲ್ಲಿ ಬಿಡಿಸಿ ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸ್ಟಫಿಂಗಿಗೆ ಕ್ಯಾರೆಟು ಆಲೂಗಡ್ಡೆನ ಹಾಕಿದ್ನಲ್ಲ ಅದಕ್ಕೆ ಹಾಕ್ಬಿಟ್ಟು ಇವಾಗ ಅದಕ್ಕೆ ಕಾಳು ಮೆಣಸಿನ ಪುಡಿ, ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪು ಏನು ಹಾಕಿಲ್ಲ ನಾನು, ಹಾಗೇನೆ ಮಾಡ್ಕೊತಾ ಇದ್ದೀನಿ. ಕಾಳು ಮೆಣಸಿನ ಪೌಡ್ರ್ ಹಾಕ್ತೆ. ಈಗ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕೊತಾ ಇದ್ದೀನಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಉಪ್ಪು, ಜೀರಿಗೆ ಪೌಡರು, ಕಾಳು ಮೆಣಸಿನ ಪುಡಿ ಎಲ್ಲ ಸೇರಬೇಕು. ಎಲ್ಲ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ಒಂದ್ ಕಡೆ. ಆಮೇಲೆ ಇಲ್ಲಿ ಒಣಮೆಣ್ಸಿನ್ಕಾಯಿ, ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ ಅದನ್ನ ಒಂದ್ ಜಾರ್ಗೆ ಹಾಕೊಂತ ಇದ್ದೀನಿ. ಸಿಪ್ಪೆ ತೆಗ್ದಿದ್ದೀನಿ ಟೊಮೊಟೊದು, ಸಿಪ್ಪೆ ತೆಗ್ದು ಒಂದ್ ಜಾರ್ಗೆ ಹಾಕೊಂಡು ಇಲ್ಲೊಂದ್ ಬಾಣ್ಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಜಬ್ಬಿ ಜಜ್ಜಿದ ಬೆಳ್ಳಿ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಲೈಟ್ ಕಲರ್ ಆದ್ಮೇಲೆ ಅದಕ್ಕೆ ಈಗ ರುಬ್ಬಿರೋ ಅಂಥದ್ನ ಹಾಕೊಬೇಕು. ಸಿಂಪಲ್ ಆಗಿ ಮಾಡಿದ್ರು ಚಟ್ನಿ ತುಂಬಾ ಟೇಸ್ಟ್ ಆಗಿರುತ್ತೆ. ಆಮೇಲೆ ನಾವ್ ಇದಕ್ಕೆ soya sauce, tomato ketchup, tomato sauce ಅದೇನು ಹಾಕ್ತಾ ಇಲ್ಲ. ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ರುಚಿ ಮಾತ್ರ. ಇವಾಗ ಇದನ್ನ ಹಾಕೊಂಡ್ಮೇಲೆ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಕುದಿಸ್ಕೋಬೇಕು. ಇದು ಬಿಸಿಗಿಂತ ತಣ್ಣಗಾದ್ಮೇಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಾವು ಮಧ್ಯಾಹ್ನಕ್ಕೂ ಇದೆ ಲಂಚಿಗೆ ಮಕ್ಳಿಗೆ ಕಟ್ಟಿ ನಾನು ತಿನ್ಕೊಂಡೆ, ಚೆನ್ನಾಗಿತ್ತು. ಇದಕ್ಕೊಂದ್ ಸ್ವಲ್ಪನೇ ನೀರ್ ಆ್ಯಡ್ ಮಾಡೋದು, ನೀರ್ ಹಾಕಿಲ್ಲ ಅಂದ್ರೂ ಆಗುತ್ತೆ. ನಾನ್ ಜಾರ್ ತೊಳೆದಿದ್ ನೀರ್ನ ಹಾಕ್ಬಿಟ್ಟೆ. ಆ ಮಿಕ್ಸ್ ಮಾಡ್ಕೊಂತಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕು ಉಪ್ಪು ನೋಡ್ಕೊಂಡು ಆ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಕುದಿಬೇಕದು. ಆ ಕುದ್ಮೇಲೆ ಅದಕ್ಕೊಂದ್ ಅರ್ಧ ಒಳಕೆ ನಿಂಬೆಹಣ್ಣು ಹಿಂಡ್ಬೇಕು. ಆ ಇದು ಗ್ಯಾಸ್ ಆಫ್ ಮಾಡಾದ್ಮೇಲೆ ಅದನ್ನ ಆ ಕಡೆ ಸೈಡಿಗೆ ಇಟ್ಟು ಇವಾಗ ಪರೋಟ ಮಾಡ್ಕೊಳಕ್ಕೆ ಹಿಟ್ಟು ಕಲ್ಸಿಟ್ಟಿದ್ವಲ್ಲ, ಸಾಫ್ಟಾಗಿ ನೆಂದೈತೆ.
ಸುಮ್ಮನಿರಮ್ಮ. ಚೆನ್ನಾಗಿ ನೆನ್ಕೊಂಡೈತೆ ಅದನ್ನ ಹಿಟ್ಟು. ಒಂದ್ಸಲ ನಾದ್ಕೊಂಡು ನೋಡ್ಕೊಂಡು ತಕ್ಕೊಂಡು ಎಷ್ಟು ಬೇಕಷ್ಟು ತಕ್ಕೊಂಡು ಅದನ್ನ ಸ್ವಲ್ಪ ಉಜ್ಕೊಂಡು ಆಮೇಲೆ ಸ್ಟಫಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಕಡೆ ಹಂಚ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಒಂದ್ ಸ್ವಲ್ಪ ಉಜ್ಕೊಂಡಿದ್ದೀನಿ. ಉಜ್ಬಿಟ್ಟು ನೋಡಿ ಇಷ್ಟಾಗಲ ಉಜ್ಕೊಂಡಿದ್ದೀನಿ ನಾನು. ಅಷ್ಟು ಸ್ವಲ್ಪ ಉಜ್ಕೊಂಡಾದ್ಮೇಲೆ ಈಗ ಸ್ಟಫಿಂಗ್ ಮಾಡಿಟ್ಕೊಂಡಿದ್ವಲ್ಲ ಅದು ಎಷ್ಟು ಬೇಕಂತ ನೋಡ್ಬಿಟ್ಟು, ಇದು ಜಾಸ್ತಿ ಹಾಕಿ ಮಾಡ್ಕೊಂಬೋದು ಚೆನ್ನಾಗಿರುತ್ತೆ. ನಾವು ನಾನು ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡ್ತೀನಿ ತರಕಾರಿ ಎಲ್ಲ. ಟೈಮ್ ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ. ಮತ್ತೆ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಕಷ್ಟ ಏನಿಲ್ಲ. ಆ ಸಾಸು ಇದು ಹಾಕ್ಬೇಕು ಅದು ಹಾಕ್ಬೇಕು ತುಂಬಾ ಪ್ರೋಸೆಸಿಂಗ್ ಏನಿಲ್ಲ, ನಾನು ಸಿಂಪಲ್ ಆಗೇ ಮಾಡ್ಕೊಳ್ಳೋದು. ಆ ಈ ತರ ಹಿಟ್ಟು ಹಾಕೊಂತ ಮೇಲೆ ತೆಳ್ಳಗೆ ಉಜ್ಕೋಬೇಕು, ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡ್ಮೇಲೆ ಅದಕ್ಕೆ ನೋಡಿ ಈಗ ಸ್ಟಫಿಂಗ್ ಎಲ್ಲ ಆಲೂಗೆಡ್ಡೆ ಹಾಕಿರೋದಲ್ವಾ, ತುಂಬಾ ಚೆನ್ನಾಗ್ ಬಂತು. ಹೋದ್ಸಲ ಆಲೂಗೆಡ್ಡೆ ಹಾಕಿರ್ಲಿಲ್ಲ ನಾನು, ಬೀನ್ಸ್ ಎಲ್ಲ ಸೇರ್ಸಿದ್ದೆ, ಕ್ಯಾರೆಟು ಕೋಸು ಬೀನ್ಸು ಎಲ್ಲ ಸೇರ್ಸಿದ್ದೆ. ಈ ಸಲ ಆಲೂಗೆಡ್ಡೆ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು. ಆಮೇಲೆ ಈಗ ಹಂಚ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಪರೋಟಾನ ಬೇಯಿಸ್ಕೊಂತ ಇದೀನಿ ಮೀಡಿಯಂ ಫ್ಲೇಮಲ್ಲಿ. ಇವಾಗ ಇದು ಕುದ್ದಿದ್ದಾಗಿದೆ ಚಟ್ನಿ, ಅದಕ್ಕೆ ಈಗ ಆಫ್ ಮಾಡ್ಬಿಟ್ಟು ಒಂದ್ ಅರ್ಧ ನಿಂಬೆ ಹೋಳಿಗೆ ಹಿಂಡ್ಬೇಕು. ಇವಾಗ ಇಲ್ಲಿ ಬೇಯಕ್ಕೆ ಇಟ್ಕೊಂಡಿದ್ದೀನಲ್ಲ ನೋಡಿ, ಅದೆಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ. ನಾನು ಗೋಧಿ ಹಿಟ್ಟಲ್ಲೇ ಜಾಸ್ತಿ ಮಾಡೋದು. ಇವತ್ ಮೈದಾ ಹಿಟ್ಟಲ್ಲಿ ಏನಕ್ಕೆ ಮಾಡಿದೀವಿ ಅಂದ್ರೆ, ಮಾರಿ ಹಬ್ಬಕ್ಕೆ ಹೋಳ್ಗೆ ಮಾಡಕ್ಕೆ ಅಂತ ತಂದಿದ್ವಲ್ಲ, ಅದು ಉಳ್ದಿತ್ತು ಎಕ್ಸ್ಟ್ರಾ, ಅದು ಖಾಲಿ ಆಗ್ಲಿ ಮತ್ತೆ ತುಂಬಾ ದಿನ ಇಡಕ್ ಇಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಮೈದಾ ಹಿಟ್ಟಿಂದೇ ಪರೋಟ ಮಾಡಿದೀನಿ. ತುಂಬಾ ಚೆನ್ನಾಗ್ ಬಂದಿತ್ತು. ಆದ್ರೆ ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಟೇಸ್ಟ್ ಒಂಥರ ಬೇರೆ ಚೆನ್ನಾಗಿರುತ್ತೆ. ನನ್ಗೇನೋ ಗೋಧಿ ಹಿಟ್ಟಲ್ಲಿ ಮಾಡೋದು ಆ ಇಷ್ಟ ಆಗುತ್ತೆ. ಇದನ್ನು ಚೆನ್ನಾಗೇ ಇತ್ತು. ಆ ಇದಕ್ಕೆ ಮೊಸರು ಹಾಕೊಂಡು ಚಟ್ನಿ ಮೊಸರು ಹಾಕೊಂಡು ಕಾಂಬಿನೇಷನ್ ಅಲ್ಲಿ ತಿಂದ್ವಿ. ತುಂಬಾ ಚೆನ್ನಾಗ್ ಬಂದಿತ್ತು. ಆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮೊಸರು ಬರೀ ಮೊಸರಲ್ಲೇನಾದ್ರು ತಿನ್ಬೋದು, ಬರೀ ಚಟ್ನಿಲಾದ್ರೂ ತಿನ್ಬೋದು. ನೋಡಿ ಸ್ಟಫಿಂಗ್ ಎಲ್ಲ ತುಂಬಾ ಚೆನ್ನಾಗ್ ಬಂದೈತೆ. ಆಲೂಗೆಡ್ಡೆ ಹಾಕಿರೋದಲ್ವಾ, ಎಲ್ಲ ಕ್ಲೀನಾಗಿ ಹೊಂದ್ಕೊಂಡ್ಬಿಟ್ಟೈತೆ. ಆ ಚೆನ್ನಾಗಿ ಇತ್ತು, ನನ್ಗೇನೋ ಇಷ್ಟ ಆಯ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೂ ಇಷ್ಟ ಆಗ್ಬೋದು. ಮೊಸರು ಜೊತೆಗೆ ಮಾತ್ರ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನು. ಮಕ್ಳಿಗೂ ಲಂಚ್ಗೆಲ್ಲ ಕಟ್ ಕಳ್ಸಿ ಅದಾದ್ಮೇಲೆ ನೆಂಟರು ಬಂದಿದ್ರು ಮನೆಗೆ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡೋಣ ಅಂತ ಹೇಳಿ ಜಾಮೂನ್ ಮಾಡ್ತಾ ಇದೀನಿ ಇಲ್ಲಿ. ಇದೆಲ್ಲ ಶೂಟ್ ಮಾಡ್ಕೊಳ್ಳೋಕೆ ಟೈಮ್ ಆಗಲ್ಲ ಅಂದ್ಬಿಟ್ಟು ಹಾಗೆ ಮಾಡಿದೆ. ಸಕ್ಕರೆ ಪಾಕ ಮಾಡ್ಕೊಂಡು ಆ ಉಂಡೆ ಎಲ್ಲ ಮಾಡಿ ಇಟ್ಕೊಂಡಿದ್ನಲ್ಲ, ಬಾಣ್ಲಿಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ.
ಜಾಮೂನ್ನ ಫ್ರೈ ಮಾಡ್ಕೊಂಡು ಸಕ್ಕರೆ ಪಾಕಕ್ಕೆ ಹಾಕಿ ಎತ್ತೆತ್ತಿಟ್ಕೊಂಡು ಚಿತ್ರಾನ್ನ ಮಾಡಿ ಹಾಗೆ ಬೇಳೆ ಸಾಂಬಾರ್ ಮಾಡ್ಕೊಂಡಿದ್ದೆ. ಹಪ್ಳ ಸಂಡಿಗೆ ಎಲ್ಲ ಕರೆದು ಎಲ್ಲ ಊಟ ಮಾಡ್ಕೊಂಡಿದ್ದಾಯ್ತು. ಇವಾಗ ಅವ್ರನ್ನೆಲ್ಲ ಬಿಟ್ಟು ನೆಕ್ಸ್ಟ್ ನಾವು ಈಗ ಪ್ರಾಕ್ಟೀಸ್ ಇತ್ತಲ್ಲ, ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ವಿ. ಅವನು ನೆಂಟರು ಬಂದಿದ್ರಲ್ಲ, ಅವನೇ ಅವನು ಅಜಯ ಅಂತ, ಅವನು ಕರ್ಕೊಂಡು ಪ್ರಾಕ್ಟೀಸಿಗೆ ಹೋಗಿದ್ದಾಯ್ತು. ಸ್ಕೂಲ್ ಹತ್ರ ಬಂದು ಕುಶಲನ್ ಕರ್ಕೊಂಡು ಸ್ಕೂಲಿಂದ ಇಲ್ಲಿಂದ ಒಂದ್ ಸ್ವಲ್ಪ ದೂರ ಪ್ರಾಕ್ಟೀಸ್ ಇರೋದಲ್ಲೇ ಸ್ಕೂಲಲ್ಲಿ. ಇಲ್ಲಿ ನೋಡಿ ಮಕ್ಳೆಲ್ಲ ಎಷ್ಟ್ ಚೆನ್ನಾಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಪ್ರಾಕ್ಟೀಸ್ ಮುಗಿಯೋ ತನಕನೂ ಸಾನ್ವಿನ ಎಲ್ಲ ಸ್ಟೂಡೆಂಟ್ಗಳು ಎತ್ಕೊಂತ ಇದ್ರು ಆಚೆ ಮಾಡ್ಕೊಂಡು. ನಮಗೆ ಎತ್ಕೊಳಕ್ ಕೊಡ್ತಿರ್ಲಿಲ್ಲ ಅವರು. ಆಮೇಲೆ ಬರಬೇಕಾದ್ರೆ ಎಲ್ಲರಿಗೂ ಬಾಯ್ ಮಾಡಿ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.